ಹುಬ್ಬಳ್ಳಿ ನಗರದ ಹಳೆ ಹುಬ್ಬಳ್ಳಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ವತಿಯಿಂದ ಶ್ರೀ ವೀರಭದ್ರ ಸ್ವಾಮಿಯ ಅಗ್ನಿ ಮಹೋತ್ಸವ, ರಥೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ನವೆಂಬರ್ ಇಪ್ಪತ್ತೊಂಬತ್ತರಿಂದ ಡಿಸೆಂಬರ್ ಮೂರರವರೆಗೆ ನಡೆಯಲಿದೆ. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಾತ್ರಾ ಮತ್ತು ಕಾರ್ತಿಕೋತ್ಸವ ಸಮಿತಿ ಅಧ್ಯಕ್ಷ ಡಾಕ್ಟರ್ ಎನ್ ಡಿ ಚರಂತಿಮಠ, ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗುತ್ತಿದೆ. ಪ್ರತಿದಿನ ಬೆಳಗ್ಗೆ ಏಳು ಗಂಟೆಗೆ ದೇವಸ್ಥಾನದ ಹಾಗೂ ಗದಗಿನ ಪುಟ್ಟರಾಜ ಗವಾಯಿಗಳ ಮಠದ ವೈದಿಕರಿಂದ ವೀರಭದ್ರಮೂರ್ತಿಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಶ್ರೀ ಭದ್ರಕಾಳಿ ಮಾತೆಗೆ ಕುಂಕುಮಾರ್ಚನೆಯ ನಂತರ ಮಹಾಮಂಗಳಾರತಿ ನಡೆಯಲಿದೆ ಎಂದರು.
ಶ್ರೀ ವೀರಭದ್ರೇಶ್ವರ ಮತ್ತು ಭದ್ರಕಾಳಿ ಮಾತಾ ದೇವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಇದೇ ತಾರೀಕು ಎರಡು ಮತ್ತು ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಓಲ್ಡ್ ಹುಬ್ಬಳ್ಳಿಯಲ್ಲಿ, ಅಂದರೆ ನಮ್ಮ ಸಿದ್ಧಾರೂಢ ಮಠ ರೋಡ್ ಅಲ್ಲಿರುವಂಥ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಇದು ವೀರಭದ್ರೇಶ್ವರ ಸ್ವಾಮಿ ಮತ್ತು ಭದ್ರಕಾಳಿ ಮಾತಾ ದೇವಸ್ಥಾನ ಸುಮಾರು ಮುನ್ನೂರು ವರ್ಷದ ಹಳೆಯ ಇತಿಹಾಸ ಇದೆ. ಮತ್ತು ಈ ಜಾತ್ರಾ ಮಹೋತ್ಸವವನ್ನು ಒಳ್ಳೆಯ ವಿಜೃಂಭಣೆಯಿಂದ ಎಲ್ಲ ಭಕ್ತರು ಸೇರಿಬಿಟ್ಟು ಮತ್ತು ಈ ಹುಬ್ಬಳ್ಳಿ ಭಾಗದ ಭಕ್ತರು ಮತ್ತು ಹುಬ್ಬಳ್ಳಿ ತಾಲೂಕಿನ ಭಕ್ತರು ಎಲ್ಲರೂ ಆಗಮಿಸಿ ಒಂದು ದೊಡ್ಡ ಮಹಾನ್ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಅಗ್ನಿ ಮಹೋತ್ಸವ, ರಥೋತ್ಸವ ಮತ್ತು ಲಕ್ಷ ದೀಪೋತ್ಸವ, ಹೀಗೆ ಮೂರು ವಿವಿಧ ಕಾರ್ಯಕ್ರಮಗಳನ್ನು, ಪಾಲ್ಕಿ ಉತ್ಸವ ಇದೆ. ಒಂದೂವರೆ ಕಿಲೋಮೀಟ್ರ್ ಹತ್ತಿರ ಎರಡು ಕಿಲೋಮೀಟ್ರ್ವರೆಗೆ ಮೆರವಣಿಗೆ ಇದೆ. ಅದೇ ರೀತಿ ಈ ತೇರು ಉದ್ಘಾಟನೆ ಮಾಡಲಿಕ್ಕಾಗಿ ನಮ್ಮ ಊರು ಉದಯ ಪುರಾಣಿಕ ಮಠನವರು ಬರ್ತಾರೆ. ಅವರಿಂದ ಅಮೃತಹಸ್ತದಿಂದ ಉದ್ಘಾಟನೆ ಆಗ್ತದೆ. ಮತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಮೇಯರ್ ಆದಂಥ ಶ್ರೀ ರಾಮಣ್ಣ ಬಡಿಗೇರವರು, ವರ್ಷಿಪುಲ್ ಮೇಯರ್ ಅವರು, ಅವರು ನಮ್ಮ ಕಾರ್ಯಕ್ರಮನ ಅಂದರೆ ಮೆರವಣಿಗೆ ಕಾರ್ಯಕ್ರಮವನ್ನು ಹತ್ತುವರೆಗೆ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಮತ್ತು ಲಕ್ಷ ದೀಪೋತ್ಸವ ಕಾರ್ಯವನ್ನು ಹಿಂದಿನ ಮಂತ್ರಿಗಳಾದಂಥ ಶ್ರೀ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಅಮೃತದಿಂದ ನೆರವೇರಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ವೀರಗಾಸೆ ಇರುತ್ತೆ, ಎಲ್ಲ ಡೊಳ್ಳಿನ ಇದಿರುತ್ತೆ, ಮಜಲು ಅಂತ ಇರ್ತೈತಿ, ಆಮೇಲೆ ನಂದಿಕೋಲು ಅಂತ ಇರ್ತೈತಿ, ಮುತ್ತೈದೆಯರು ಇರ್ತಾರೆ. ಹಾಗೆ ಅಗ್ನಿಕುಂಡ ಪ್ರವೇಶ ಮಾಡೋದು ಒಂದು ಒಳ್ಳೆಯ ಜಾಗೃತವಾದಂಥ ವೇದಿಕೆ. ಅಲ್ಲಿ ಎಲ್ಲ ಮಹಾನ್ ಭಕ್ತರು ಬಂದು ಅಗ್ನಿಕುಂಡವನ್ನು ಪ್ರವೇಶ ಮಾಡಿ ದೇವರ ಆಶೀರ್ವಾದಕ್ಕೆ ಕೃಪೆಯನ್ನು ತೆಗೆದುಕೊಳ್ತಾರೆ. ತಾವೆಲ್ಲರೂ ಈ ಒಂದು ಮಹಾನ್ ಸನಾತನ ಧರ್ಮದ ಒಂದು ಕಾರ್ಯಕ್ರಮಕ್ಕಾಗಿ ಜಾಗೃತವಾದಂಥ ಶ್ರೀ ವೀರಭದ್ರೇಶ್ವರ ಮತ್ತು ಭದ್ರಕಾಳಿ ಮಾತಾ ಅವರ ಆಶೀರ್ವಾದಕ್ಕೆ ಕೃಪಾಶೀರ್ವಾದವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ನಿಮ್ಮಲ್ಲೇ ನಮ್ಮ ಟ್ರಸ್ಟ್ ಕಮಿಟಿ ವತಿಯಿಂದ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾಗಿ ನಾನು ನಿಮಗೆ ವಿನಂತಿಯನ್ನು ಮಾಡ್ತಾಯಿದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷ ಚಂದ್ರಶೇಖರ ಮಟ್ಟಿ, ಟ್ರಸ್ಟ್ ಕಮಿಟಿಯ ಉಪಾಧ್ಯಕ್ಷ ಎಸ್ ಎಂ ರುದ್ರಯ್ಯ, ಬಸವರಾಜ ಕಲ್ಯಾಣ್ ಶೆಟ್ಟರ್, ಕಾರ್ಯದರ್ಶಿ ಚಂದ್ರಶೇಖರ ಪಾಟೀಲ್, ವೀರಣ್ಣ ಹಳ್ಳಿಕೇರಿ, ಬಸವರಾಜ್ ಚಿಕ್ಕಮಠ ಇದ್ದರು.